ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ವೀಕ್ಷಕರೇ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ. ಅಂದ್ರೆ ವೈದ್ಯರು ದೇವರಿಗೆ ಸಮಾನ, ವೈದ್ಯರು ಮನುಷ್ಯನಿಗೆ ಎರಡನೇ ಜನ್ಮವನ್ನ ಕೊಡುವಂತಹ ದೇವರಿಗೆ ಸಮಾನ ಅಂತ ನಾವು ನಂಬಿದೀವಿ ಕೂಡ. ಯಾಕಂದ್ರೆ ದೇವರ ಮೇಲೆ ನಂಬಿಕೆ ಎಷ್ಟಿದೆಯೋ ಅಷ್ಟೇ ಕೂಡ ವೈದ್ಯರ ಮೇಲೂ ನಂಬಿಕೆ ಇದೆ. ಸೊ ವೈದ್ಯರು ನಮ್ಗೆ ಏನಾದ್ರೂ ತೊಂದರೆ ಆದ್ರೆ, ಆರೋಗ್ಯದಲ್ಲಿ ಏರುಪೇರಾದ್ರೆ ಆರೋಗ್ಯವನ್ನ ಸಮತೋಲಿತ ಮಾಡುವಂತಹ ಒಂದು ಕೆಪಾಸಿಟಿ ಇರುವಂತದ್ದು ವೈದ್ಯರಿಗೆ ಮಾತ್ರ. ಸೊ ವೈದ್ಯರ ಬಗ್ಗೆ ನಾನು ಯಾಕೆ ಇವತ್ತು ಮಾತನಾಡ್ತಿದ್ದೀನಿ ಅಂತಂದ್ರೆ, ಕೆಲವೊಂದು ಜಾಗಗಳಲ್ಲಿ, ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಆ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ, ವೈದ್ಯರ ನಿರ್ಲಕ್ಷ್ಯಕ್ಕೆ ಎಷ್ಟೋ ಅಮಾಯಕರ ಸಾವಾಗಿದೆ. ವೈದ್ಯರು ತತ್ಕ್ಷಣ ಚಿಕಿತ್ಸೆ ಕೊಡದೆ ಎಷ್ಟೋ ಜನರು ಸಾವನ್ನಪ್ಪಿದ್ದಾರೆ. ಇನ್ನು ಕೆಲವರು ವೈದ್ಯರ ಅಜಾಗರೂಕತೆಯಿಂದಾಗಿ ಎಷ್ಟೋ ಜನರ ಪ್ರಾಣ ಹೋಗಿದೆ. ಈ ಅಜಾಗರೂಕತೆಯಿಂದಾಗಿ ಪ್ರಾಣ ಹೋಗೋದ್ರಲ್ಲಿ ನಿಜವಾಗ್ಲೂ ವೈದ್ಯರು ಮತ್ತೆ ಮತ್ತೆ ಬುದ್ಧಿ ಕಲಿತಾರ ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಎಲ್ಲ ವೈದ್ಯರಿಗೆ ನಾವು ಹೇಳ್ತಿರುವಂತದ್ದಲ್ಲ, ಕೆಲವೊಂದು ವೈದ್ಯರು ಕೆಲವೊಂದು ಆರೋಗ್ಯ ಸಿಬ್ಬಂದಿಗಳಿಂದ ಎಂತೆಂಥ ಎಡವಟ್ಟುಗಳು ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ ಇಂಥ ಇನ್ಸಿಡೆಂಟ್ ನ ನಾವು ನಿಮ್ಗಳಿಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಸೊ ನಾನಿವತ್ತೊಂದು ಘಟನೆಯನ್ನ ನಿಮ್ ಮುಂದೆ ತಂದಿದ್ದೀನಿ. ಆ ಘಟನೆ ನಿಜವಾಗ್ಲೂ ಸಿಲ್ಲಿ ರೀಸನ್, ಜಸ್ಟ್ ಒಂದು ಸಿಲ್ಲಿ ರೀಸನ್ ಇಂದಾಗಿ ಒಬ್ಬ ವ್ಯಕ್ತಿಯ ಪ್ರಾಣನೇ ಹಾರು ಹೋಗ್ಬಿಟ್ಟಿದೆ. ಹೌದು, ನೀವು ರಾ ಶಿಕ್ಷಕರು ಅಂತಂದ್ರೆ ದೇವರಿಗೆ ಸಮಾನ. ಹೌದು, ವೈದ್ಯರು ಆಸ್ ವೆಲ್ ಆಸ್ ಶಿಕ್ಷಕರು ಶಿಕ್ಷಕರು ಕೂಡ ದೇವರಿಗೆ ಸಮಾನ. ಇಲ್ಲಿ ಶಿಕ್ಷಕನೊಬ್ಬನ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ because of ವೈದ್ಯರ ನಿರ್ಲಕ್ಷ್ಯದಿಂದ, ಒಂದು ಹಾಸ್ಪಿಟಲ್ನವರ ನಿರ್ಲಕ್ಷ್ಯದಿಂದ. ಹೌದು, ರಾಜಸ್ಥಾನದಲ್ಲಿ ಆಗಿರುವಂತಹ ಘಟನೆ ಇದು. ರಾಜಸ್ಥಾನದಲ್ಲಿ ಸರ್ಕಾರಿ ಶಾಲೆ ಶಿಕ್ಷಕರಾಗಿದ್ದ ಉಮೇಶ್ ಯಾದವ್ ಅನ್ನೋರು ಕಾರ್ ಆಕ್ಸಿಡೆಂಟ್ ನಲ್ಲಿ ಗಾಯಗೊಂಡಿರ್ತಾರೆ. ಅವರ ಕಾರು ಶಾಲೆಗೇನೋ ಏನೋ ಹೊರಡ್ಬೇಕು ಅನ್ನೋಷ್ಟು ಹೊತ್ತಿಗೆ ಆಕ್ಸಿಡೆಂಟ್ಗೆ ಒಳಗಾಗುತ್ತೆ. ಆಕ್ಸಿಡೆಂಟ್ಗೆ ಒಳಗಾದಂತ ಸಂದರ್ಭದಲ್ಲಿ ತಕ್ಷಣ ಚಿಕಿತ್ಸೆ ಪಡಿಬೇಕಲ್ವಾ? ಅಲ್ಲಿನ ಸ್ಥಳೀಯರು ಏನ್ ಮಾಡ್ತಾರೆ, ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಇದು ಘಟನೆ ಆಗಿರುವಂತದ್ದು ನೋಟ್ ಮಾಡ್ಕೊಳ್ಳಿ, ರಾಜಸ್ಥಾನದಲ್ಲಿ ಆಗಿರುವಂತಹ ಆಕ್ಸಿಡೆಂಟ್ ಇದು. ಅಲ್ಲಿ ಚಿಕಿತ್ಸೆಗೆ ಅಂತ ಹೋಗ್ತಾರೆ, ಹಾಸ್ಪಿಟಲ್ಗೆ ಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಏನ್ ಮಾಡ್ತಾರೆ ಡಾಕ್ಟರ್ಗಳು, ನಿಮ್ಮ Aadhaar Card ನಮ್ಗೆ ಮೊದಲು ತೋರಿಸಿ ಅಂತ ಕೇಳ್ತಾರಂತೆ. ಎಮರ್ಜೆನ್ಸಿ ರಕ್ತ ಹೋಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಯಾರಾದ್ರೂ Aadhaar Card ಕೇಳಿದಾಗ ಅವ್ರ ಏನ್ ಹೇಳ್ತಾರೆ, ನಮ್ಗೆ Aadhaar Card ಅನ್ನುವಂಥದ್ದು ಸದ್ಯಕ್ಕೆ ನಮ್ ಕೈಯಲ್ಲಿ ಇಲ್ಲ, ಮೊದ್ಲಿಗೆ ಇವ್ರಿಗೆ ಚಿಕಿತ್ಸೆ ಕೊಡಿ, ಫಸ್ಟ್ ಏಡ್ ಮಾಡ್ಬಿಡಿ, ಆಮೇಲೆ ಬೇಕಾದ್ರೆ ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅದನ್ನ ನಾವು ತಂದು ಕೊಡ್ತೀವಿ, ಫಸ್ಟ್ ನೀವು ಇವ್ರನ್ನ ಫಸ್ಟ್ ಏಡ್ ಮಾಡ್ಬಿಡಿ, ಎಮರ್ಜೆನ್ಸಿ ತಗೊಂಡ್ಬಿಡಿ ಅಂತ ಅಲ್ಲಿನ ಸ್ಥಳೀಯರು ಯಾರು ಇವ್ರನ್ನ ಅಡ್ಮಿಟ್ ಮಾಡ್ತಾರೆ ನೋಡಿ, ಈ ಶಿಕ್ಷಕರನ್ನ, ಶಿಕ್ಷಕ ಉಮೇಶ್ ಯಾದವ್ನ ಯಾರು ಅಡ್ಮಿಟ್ ಮಾಡ್ತಾರೆ ನೋಡಿ, ಅವರನ್ನ ಅಟ್ಲೀಸ್ಟ್ ನೀವು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೊಟ್ಬಿಡಿ ಅಂತ ಸ್ಥಳೀಯರು ಹೇಳ್ತಾರೆ. ಬಟ್ ಅಲ್ಲಿನ ರಾಜೀವ್ ಗಾಂಧಿ ಜನರಲ್ ಆಸ್ಪತ್ರೆಯ ಸಿಬ್ಬಂದಿ ಏನ್ ಮಾಡ್ತಾರೆ, ಎಮರ್ಜೆನ್ಸಿ ಸೆಕ್ಷನ್ ಅಲ್ಲಿ ತಗೊಂಡ್ರು ಕೂಡ ಚಿಕಿತ್ಸೆನ ಕೊಡಲ್ಲ. ನಮ್ಗೆ ಫಸ್ಟ್ Aadhaar Card ಬೇಕು, ಇವರ Aadhaar Card, ಇವರ ಐಡೆಂಟಿಟಿ ನಮಗ್ ಬೇಕು, ಆಮೇಲೆ ನಾನು ಚಿಕಿತ್ಸೆ ಕೊಡೋದು ಅಂತ ಹೇಳಿರ್ತಾರೆ. ಸೊ ಅಷ್ಟೊತ್ತಿಗಾಗ್ಲೇ ಏನಾಗ್ಬಿಟ್ಟಿದೆ, ಇವರ ಪ್ರಾಣ ಪಕ್ಷಿಯೇ ಹಾರು ಹೋಗಿದೆ. ಗಮನಿಸ್ತಾ ಇರ್ಬೋದು, ರಾಜಸ್ಥಾನದ ಅಲ್ವಾರ್ ಜಿಲ್ಲಾ ಕೇಂದ್ರದ ರಾಜೀವ್ ಗಾಂಧಿ ಜನರಲ್ ಆಸ್ಪತ್ರೆಯ ಅವಘಡದಿಂದಾಗಿ ಒಬ್ಬ ಶಿಕ್ಷಕನ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಹಾಗಾದ್ರೆ ನಮ್ ದೇಶದಲ್ಲಿ ಒಬ್ಬ ವ್ಯಕ್ತಿಯ ಒಬ್ಬ ಜೀವದ ಬೆಲೆ ಇಲ್ವಾ? ಹಂಗಾದ್ರೆ ಒಬ್ಬ ವ್ಯಕ್ತಿಯ ಜೀವಕ್ಕೆ ಬೆಲೆ ಇಲ್ವಾ ಅನ್ನುವಂಥದ್ದು ಇಲ್ಲಿ ಕಾಡ್ತಾ ಇದೆ. ಹೌದು, ಐಡೆಂಟಿಟಿ is important, ಇಲ್ಲ ಅಂತ ನಾವು ಯಾರು ಹೇಳಲ್ಲ. ಬಟ್ ಪ್ರಾಣ ಪಕ್ಷಿ ಹಾರ್ ಹೋಗ್ತಿದೆ ಅಂತ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ಮಾನವೀಯತೆಯ ದೃಷ್ಟಿಯಿಂದ ಆದ್ಲೂ ಆದ್ರೂ ಕೂಡ ಒಂದು ಫಸ್ಟ್ ಏಡ್ ಅನ್ನ ಮಾಡಬೇಕಿತ್ತು, ಅವರ ಪ್ರಾಣ ಪಕ್ಷಿಯನ್ನು ಉಳಿಸುವಂತಹ ಕೆಲಸ ಮಾಡ್ಬೇಕಿತ್ತು. ಆಮೇಲೆ ಫರ್ದರ್ ಟ್ರೀಟ್ಮೆಂಟ್ ಐಡೆಂಟಿಫಿಕೇಶನ್ ತೋರಿಸಿ ಆಮೇಲೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ ಆಗಲ್ಲ ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತಾದ್ರೂ ಹೇಳ್ಬಹುದು. ಬಟ್ ಫಸ್ಟ್ ಫಸ್ಟ್ ಏನ್ ಮಾಡ್ಬೇಕು ಡಾಕ್ಟರ್ ಆದಂಥವ್ರು ಅಂತಂದ್ರೆ ಫಸ್ಟ್ ಏಡ್ ಮಾಡ್ಬೇ ಮಾಡ್ಲೇಬೇಕು. ಅಂಡ್ ಇನ್ನೊಂದು ವಿಷಯ ನಾವು ಗಮನಿಸ್ತಾ ಹೋಗ್ಬೋದು, ನಮ್ಮ ದೇಶದಲ್ಲಿ ರಸ್ತೆ ಅಪಘಾತವಾದಲ್ಲಿ ಯಾರೇ ಯಾವುದೇ ಒಬ್ಬ ವ್ಯಕ್ತಿ ಗಾಯಗೊಂಡ್ರು ಕೂಡ ತತ್ಕ್ಷಣ ಅವರನ್ನ ಚಿಕಿತ್ಸೆ ಕೊಡಿಸ್ಬೇಕು ಅನ್ನುವಂಥದ್ದನ್ನ ಕೇಂದ್ರದ ಹೆದ್ದಾರಿ ಮತ್ತು ಭೂ ಸಾರಿಗೆ ಇಲಾಖೆ ಈಗಾಗಲೇ ಆರಂಭ ಮಾಡಿದೆ. ಸೊ ಈಗ ರಾಜ್ಯ ಹೆದ್ದಾರಿ ಮತ್ತು ಭೂ ಸಾರಿಗೆ ಇಲಾಖೆ ಈ ಒಂದು ಆದೇಶವನ್ನ ತಂದ್ರೂ ಕೂಡ ಇಲ್ಲಿ ರಾಜೀವ್ ಗಾಂಧಿ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಈ ಶಿಕ್ಷಕನಿಗೆ ಚಿಕಿತ್ಸೆ ಸಿಗದೆ ಆತನ ಸಾವಾಗಿದೆ. ಇಲ್ಲಿ ಬರ್ತಿರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಬ್ಬ ಜೀವನಕ್ಕಿಂತ, ಒಬ್ಬನ ವ್ಯಕ್ತಿಯ ಜೀವಕ್ಕಿಂತ Aadhaar Card ಅನ್ನುವಂಥದ್ದು ಅಷ್ಟೊಂದು ಮುಖ್ಯನಾ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲೂ ಕಾಡ್ತಾ ಇದೆ.